Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಒಂದು 5 ಡೇಸಿಂದ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕಲಿಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ. ಸೊ ಈಗ ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿರೋರಿಗೆ ಎಲ್ಲರಿಗೂ ಕೂಡ ವಿಷಯ ಗೊತ್ತಾಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ರಿ ಅವರಿಗೆಲ್ಲರಿಗೂ ಕೂಡ ಹೌದು. ಸೊ ನಾನು ಒಂದು ಚಿಕ್ಕದಾಗಿರುವಂತಹ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಸ್ನೇಹಿತರೆ. ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರಿ, ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ಸಪೋರ್ಟ್ ಮಾಡಿ. ಸೊ ಏನದು ಎಂತ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ಕಂಪ್ಲೀಟಾಗಿ ಹೇಳ್ಬಿಡ್ತೀನಿ. ಸೊ ಈಗ ನನ್ನ ವಿಡಿಯೋನ ನೋಡ್ತಾ ಇರೋರು ಸಾಕಷ್ಟು ಜನ ವಿಡಿಯೋ ನೋಡ್ತೀರಾ, ಕೆಲವೊಂದಿಷ್ಟು ಜನ ಪೂರ್ತಿ ವಿಡಿಯೋ ನೋಡ್ತೀರಾ, ಕೆಲವೊಂದಿಷ್ಟು ಜನ ಅರ್ಧಂಬರ್ಧ ವಿಡಿಯೋನ ನೋಡ್ತೀರಾ. ಸೊ ಇಷ್ಟು ದಿನ ನನ್ನ ಗೃಹಲಕ್ಷ್ಮಿ ವಿಡಿಯೋಗಳನ್ನ ನೋಡಿದಿರಿ, ಹಾಗೆ ಜ್ಯುವೆಲರಿ ವಿಡಿಯೋಗಳನ್ನು ಕೂಡ ನೋಡಿದಿರಿ, ಹಾಗೆ ಡೈಲಿ ವ್ಲಾಗ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಇನ್ನು ಮುಂದೆ ಏನಂತ ಅಂದರೆ ನನ್ನ ಚಾನಲ್ ಏನಿದೆ, ಸೊ ಇದರಲ್ಲಿ ನೀವು ಸ್ಯಾರಿಗಳನ್ನು ಕೂಡ ನೋಡ್ತೀರಿ. ಹೌದು, ಏನಿದು ಸ್ಯಾರಿಗಳನ್ನ ಮಾಡ್ತಾ ಇದ್ದೀರಾ ಅಂದರೆ, ಹೌದು, ನಾನು ಒಂದು ಚಿಕ್ಕದಾಗಿರುವಂತಹ ಒಂದು ಕೆಲಸಕ್ಕೆ ಕೈಯನ್ನು ಹಾಕಿದ್ದೀನಿ. ಇದು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೆ ಸಹಾಯದಿಂದ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ದಿನ ಹೇಗೆ ನೀನು ಸಪೋರ್ಟ್ ಮಾಡ್ತಾ ಇದ್ರಿ, ಇದೇ ರೀತಿಯಾಗಿ ನನ್ನ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜಿನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಆ ಪೇಜನ್ನು ಫಾಲೋ ಮಾಡಿ. ಸೊ ಈ ಪೇಜಲ್ಲಿ ಏನು ಸಿಗತ್ತೆ ಅಂತ ನೀವು ನೋಡಿದರೆ, ಸೊ ನನ್ನ ಪೇಜಿನಲ್ಲಿ ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ತಂದಿಟ್ಕೊಂಡಿದ್ದೀನಿ ಕಡಿಮೆ ಬೆಲೆಯಿಂದ ಸಿಗುವಂತಹ ಒಳ್ಳೆಯ ಕ್ವಾಲಿಟಿಯ ಸ್ಯಾರಿಗಳನ್ನು ಸೊ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರಿಗಾದರೂ ನಿಮಗೆ ಇಷ್ಟ ಆಗಿರುವಂತಹ ಸ್ಯಾರಿಗಳಿದ್ರೆ ಡೆಫಿನೆಟ್ಲಿಯಾಗಿ ಬೈ ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥದ್ದು mysoresilk saree. ಇದನ್ನು 10,000 20,000 ಕೊಟ್ಟು ಯಾರ ಹತ್ರನೂ ಕೂಡ ತೊಗೊಳೋರು 100% ಇದ್ದಾರೆ, ಎಲ್ಲರ ಹತ್ರನೂ ಕೂಡ ಆಗೋದಿಲ್ಲ ಅಲ್ವಾ. ಸೊ ಇದು ಕಡಿಮೆ ಬೆಲೆಯಲ್ಲಿ ನೀವು ತೊಗೊಳ್ಬೋದು, ಹೇಗೆ ತೊಗೋಬೋದು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಕಡಿಮೆ ಬೆಲೆಯಲ್ಲಿರುವಂತಹ ಸೀರೆಗಳಾಗಿರ್ಬೋದು. ಸೊ ನೀವು ಕೂಡ ಇದರಿಂದ ಸ್ವಂತ ಮನೆಯಲ್ಲೇ ಕುತ್ಕೊಂಡು ಯಾರಿಗಾರು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಇದ್ರೆ ಅವರು ಕೂಡ ಓನಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜಿನ ಲಿಂಕ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಹೋಗಿ ಆ ಪೇಜನ್ನು ಫಾಲೋ ಮಾಡಿ. ಹಾಗೆ ನಿಮಗೆ ಇಷ್ಟವಾದ ಸ್ಯಾರಿಗಳನ್ನು ಪರ್ಚೇಸ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ, ತಪ್ಪದೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ನಾನು ನಿಮ್ಮ ಹತ್ರ ಒಂದು ಸಜೆಷನ್ನ ಕೇಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ನನ್ನ ಚಾನಲಲ್ಲಿ 1,15,000ಕ್ಕೂ ಹೆಚ್ಚು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ಇದಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಟಿಯಾಗಿ ವಿಡಿಯೋಗಳು ಬರ್ತಾ ಇಲ್ಲ, ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ. ಸೊ ನಿಮ್ಮೆಲ್ಲರ ಸಹಕಾರ ಇರತ್ತೆ ಅಂತ ಭಾವಿಸಿದ್ದೀನಿ, ಸಪೋರ್ಟ್ ಮಾಡಿ. ಸೊ ಪ್ರತಿಯೊಬ್ಬರು ನನ್ನ ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಅಂತ ಹೇಳ್ತಾ ಈಗ ನಾನು ಏನು ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ಮೊದಲನೇದಾಗಿ ಈಗ ನಾನು ಫ್ಯಾಷನ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ಇದನ್ನು ನನ್ನ ಏನು ಅಂದರೆ ಏನು ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅಂತ ಏನು ಹೇಳ್ತೀನಿ, ಈ ಹೆಸರನ್ನು ಇಟ್ಟಿದ್ದೀನಿ. ಬಟ್ ಏನು ಹೆಸರನ್ನ ಇಟ್ಟಿದ್ರೆ ಒಳ್ಳೆ ಚೆನ್ನಾಗಿರತ್ತೆ ಅನ್ನೋದನ್ನ ಒಂದು ಹೆಸರನ್ನ ಸಜೆಸ್ಟ್ ಮಾಡಿ. ಸದ್ಯಕ್ಕೆ ನನ್ನ ಫೋಟೋವನ್ನು ಹಾಕಿದ್ದೀನಿ DPಯಲ್ಲಿ, ಹಾಗೆಯೇ ಫ್ಯಾಷನ್ ಸ್ಯಾರೀಸ್ ಅಂತ ಹಾಕಿ ನೇಮನ್ನು ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ಹೆಸರು ಚೆನ್ನಾಗಿರುತ್ತೆ ಒಂದು ಹೆಸರನ್ನ ಗೈಡ್ ಮಾಡಿ. ಸೊ ನೀವೇನು ಹೆಸರನ್ನ ಚೂಸ್ ಮಾಡಿರ್ತೀರೋ ಅದೇ ಹೆಸರನ್ನ ನಾನು ನನ್ನ ಇನ್ಸ್ಟಾಗ್ರಾಮ್ ಅಂದರೆ ಈಗ ನನ್ನ ಏನು ಒಂದು ಅಕೌಂಟನ್ನು ಓಪನ್ ಮಾಡ್ತಾ ಇದ್ದೀನಿ ಇಲ್ಲಿ ಸಣ್ಣ ಕೆಲಸಕ್ಕೆ. ಸೊ ನಿಮ್ಮೆಲ್ಲ ಸಹಕಾರದಿಂದ ಆ ಹೆಸರನ್ನ ಇಡ್ತೀನಿ. ದಯವಿಟ್ಟು ನೀವು ಯಾವ ಹೆಸರು ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಶಾರ್ಟಾಗಿ ಆ ಹೆಸರನ್ನು ಸಜೆಸ್ಟ್ ಮಾಡಿ. ಅದೇ ಹೆಸರನ್ನೇ ನಾನು ನನ್ನ ಇನ್ನೇನು ಇನ್ಸ್ಟಾಗ್ರಾಮ್ ಪೇಜ್ಗೆ ಇಡ್ತೀನಿ. ಸೊ ಅದು ಇದರಿಂದಲೇ ನಿಮ್ಮೆಲ್ಲರ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದರಿಂದ ಸ್ವಲ್ಪ ಬ್ಯುಸಿಯಾಗಿದೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ದಯವಿಟ್ಟು ಸಜೆಸ್ಟ್ ಮಾಡ್ತೀರಂತ ಭಾವಿಸಿದ್ದೀನಿ. ಸೊ ಇವತ್ತು ನಾನು ಸ್ವಲ್ಪ ಸಿಂಪಲ್ ಆಗಿರುವಂತಹ, ಅದರಲ್ಲೂ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತಹ mysoresilk ಕ್ರೇಪ್ ಸಿಲ್ಕಲ್ಲಿ ಬಂದಿರುವಂತಹ ಒಂದಿಷ್ಟು ಸ್ಯಾರಿಗಳನ್ನು ತೋರಿಸ್ತೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕಾಣ್ತಿರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಬೈ ಮಾಡಿ. 1 or 2 ಡೇಸಲ್ಲಿ ನಿಮಗೆ ಸಿಗತ್ತೆ. ಹಾಗೆಯೇ ಯಾವುದೇ ರೀತಿ ಚಾರ್ಜಸ್ ಕೂಡ ಅಪ್ಲೈ ಆಗಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ತುಂಬ ಚೆನ್ನಾಗಿದೆ ಸ್ಯಾರಿಗಳಂತೂ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ವಾಟ್ಸಪ್ ನಂಬರ್ಗೆ ನೀವು ಒಂದು SMS ಕಳಿಸಿದ್ರೆ ಸೊ ನೀವು ಆರಾಮಾಗಿ ತೊಗೊಳ್ಬೋದು. ಸೊ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿರುವಂಥದ್ದು ಕ್ರೇಪ್ ಸ್ಯಾರಿ ಇದು. ಸೊ ಇದು pure 100% semi Mysore silk saree ಎಲ್ಲ ನಿಮ್ಮೆಲ್ಲರಿಗೂ ಗೊತ್ತಿದೆ. 100% ತೊಗೊಳ್ಬೇಕು ಅಂದರೆ, ಸೊ ಪ್ಯೂರ್ ತೊಗೋಬೇಕಂದ್ರೆ 70, 35 ಮೇಲೆ ಎಬೋ ಇರುತ್ತೆ. ಸೊ ಈಗ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂದರೆ ನಿಮ್ಗೆ ಗೊತ್ತಿರುತ್ತಲ್ವ. ಸೊ ಸೆಕೆಂಡ್ ಕಾಪಿ ಅಂತ ಏನು ಹೇಳ್ತೀವಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥದ್ದು, ತುಂಬ ಚೆನ್ನಾಗಿದೆ ಇದು. ಸೊ ನೀವು ಇದನ್ನ ಮೆಂತ್ಯ ಕಲರ್ ಅಂತ ಕೂಡ ಹೇಳ್ಬೋದು, ಅಥವಾ ಲೈಟ್ ಯೆಲ್ಲೋ ಅಂತ ಮ್ಯಾಂಗೋ ಕಲರ್ ಬರುತ್ತಲ್ಲ, ಆ ಮ್ಯಾಂಗೋ ಕಲರ್ ಇದು ಪ್ಯೂರ್ ಆರೆಂಜ್ ಅಲ್ಲ, ಮ್ಯಾಂಗೋ ಕಲರ್ಗೆ ಗ್ರೀನ್ ಬಾರ್ಡರ್ ಬಂದಿರುವಂಥದ್ದು, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ 1600 ರುಪೀಸ್ ಆಗುತ್ತೆ. ಸೊ ಯಾವುದೇ ರೀತಿಯಾಗಿ ನಿಮಗೆ ಇಲ್ಲಿ ಡೆಲಿವರಿ ಚಾರ್ಜ್ ಇರಲ್ಲ, ಫ್ರೀ ಆಗಿರುತ್ತೆ. ಸೊ ಯಾರು ಇಂಟ್ರೆಸ್ಟ್ ಇದ್ದರೆ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಸ್ಯಾರಿಯ ಫೋಟೋವನ್ನು ತೆಗೆದು ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿ. ಸೊ ನಾನು ನಿಮಗೆ ಹೋಮ್ ಡೆಲಿವರಿ ಮಾಡ್ತೀನಿ. ಸೊ ತುಂಬ ಕಲೆಕ್ಷನ್ಗಳಿದೆ, ನಾನು ಇದರಲ್ಲಿ ಒಂದೊಂದಿಷ್ಟು ಸ್ಯಾರಿಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಈಗ ನಾನು ತೋರಿಸ್ತಾ ಇರೋದೇನಿದೆ ಒಂದೇ ಥರದಲ್ಲಿ ತೋರಿಸ್ತಾ ಇದ್ದೀನಿ, ಕಲರ್ಸ್ ಅಷ್ಟೇ ಎಕ್ಸ್ಚೇಂಜು. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ರಾಮ, ನೋಡ್ತಾ ಇರ್ಬೋದು ನೀವು, ಪೀಚ್ ಕಲರ್ಗೆ ಗ್ರೀನ್ ಕಲರ್ ಬಂದಿರೋದು, ರಾಮ ಗ್ರೀನ್ ಅಂತ ಕೂಡ ಹೇಳ್ತೀವಿ ನಾವು. ಸೊ ಗ್ರೀನ್ ಕಲರ್ ಬಾರ್ಡರ್ ಬಂದಿರೋದು, ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ, ಲೆಂತ್ ಕೂಡ ಇದೆ. ಸೊ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು SMS ಮಾಡಿ ವಾಟ್ಸಪ್ ಮುಖಾಂತರ. ನಾನು ನಿಮಗೆ ಇಷ್ಟವಾದ ಸ್ಯಾರಿಗಳನ್ನ ಖಂಡಿತವಾಗ್ಲೂ ಹೋಮ್ ಡೆಲಿವರಿ ಇರುತ್ತೆ. ಸೊ ದಯವಿಟ್ಟು ನನ್ನ ಅಕೌಂಟ್ ಪೇಜನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ನೆಕ್ಸ್ಟ್ ನೀವು ನೋಡ್ಬೋದು ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿರುವಂಥ ಸ್ಯಾರಿ ಅಂತಲೇ ಹೇಳ್ಬೋದು ಇದೆಲ್ಲದೂ ಕೂಡ. ಸೊ ಇದು ನೋಡ್ಬೋದು, ಸ್ಕೈ ಬ್ಲೂಗೆ ಬ್ಲೂ ಕಲರ್ ಬಾರ್ಡರ್ ಬಂದಿರೋದು, ತುಂಬ ಚೆನ್ನಾಗಿದೆ. ಸೊ ಇದು ನಿಮಗೆ ಸಾಫ್ಟ್ ಆಗಿರುತ್ತೆ, ಯಾವುದೇ ರೀತಿ ನೋಡಿ ಹೀಗೆ ನೋಡಿ ಸಾಫ್ಟ್ ಆಗಿರುತ್ತೆ, ಯಾವುದೇ ರೀತಿ ತುಂಬ ತಿಕ್ಕಾಗಿ ಕೂಡ ಇರೋದಿಲ್ಲ. ಸೊ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಹಾಗೆ ಕಲರ್ಸ್ಗಳು ಬೇಕು ಅಂದರೂ ಕೂಡ ನಾನು ನಿಮಗೆ ಫೋಟೋನ ಶೇರ್ ಮಾಡ್ತೀನಿ. ಸೊ ನೀವು 1 ಆರ್ 2 ಡೇಸಲ್ಲಿ ತೊಗೊಳ್ಬೋದು. ಸೊ ದಯವಿಟ್ಟು SMS ಮಾಡಿ ಅಂತ ನಾನು ಹೇಳ್ತೀನಿ. ಹಾಗೆ ಕಲರ್ಗಳು ಕೂಡ ತುಂಬಾ ಇದೆ. ಸೊ ನಾನು ನಿಮಗೆ ಕಲರ್ ನೀವು SMS ಮಾಡಿದ್ರೆ ಸೊ ಕಲರ್ ಕಾಂಬಿನೇಷನ್ ಕೂಡ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಇಷ್ಟವಾದ ಕಲರ್ನ ನೀವು ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಒಂದಿಷ್ಟು ಸ್ಯಾರಿಗಳನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಯಾವ್ದ್ಯಾವ ರೀತಿ ಸ್ಯಾರಿಗಳು ಬೇಕು ದಯವಿಟ್ಟು ಬೈ ಮಾಡಿ. ಹಾಗೆ ಚೆನ್ನಾಗಿದೆ ಸ್ಯಾರಿಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಹಾಗೆಯೇ ಸೊ ಒಂದು ಸ್ಟೆಪ್ ಹೆಜ್ಜೆ ಮುಂದಿಡ್ತಾ ಇದ್ದೀವಿ, ಅದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ತುಂಬಾ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ಬೆಂಬಲವನ್ನು ನೀಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಸ್ಯಾರಿಗಳು ಬೇಕು, ಸೊ ದಯವಿಟ್ಟು ಈ ಥರ ನಂಬರಿಗೆ SMS ಮಾಡಿದ್ರೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ, ಈಗಂತೂ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಈ ಸ್ಯಾರಿಗಳೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಕೂಡ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ನಿಮಗೆ ಸೊ ಸ್ಯಾರಿಗಳ ಫೋಟೋ ಆಗಲಿ, ಇಮೇಜಸ್ ಆಗಲಿ ಎಲ್ಲದನ್ನು ಕೂಡ ಶೇರ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಕೂಡ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ತಪ್ಪದೆ ಹೋಗಿ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.